ಹಾಯ್, ನಮಸ್ತೆ. ಇವತ್ತು ನಾನು ನನ್ನ ಮಗನ ಸ್ಕೂಲ್ ಹತ್ರ ಹೋಗೋದಿತ್ತು. ಯಾಕೆ ಅಂತಂದರೆ ಪೇರೆಂಟ್ಸ್ ಸ್ಪೋರ್ಟ್ಸ್ ಇತ್ತು, ಹಾಗಾಗಿ ಹೊರಟಿದ್ದೀನಿ ನಾನು ನನ್ನ ಮಗ. ಎಂಟುವರೆಗೆ ಬರೋಕ್ಕೆ ಹೇಳಿದ್ರು. ಮಾರ್ನಿಂಗ್ ನಾವು ಎಂಟುವರೆಗೆ ಹೋದ್ವಿ. ಇವತ್ತು ಗಣರಾಜ್ಯೋತ್ಸವ ಇದ್ದಿದ್ದರಿಂದ ಸ್ವಲ್ಪ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಮಕ್ಕಳು ಒಂದಿಷ್ಟು ಸಣ್ಣ ಮಕ್ಕಳು, ದೊಡ್ಡವರು ಕೂಡ ಡ್ಯಾನ್ಸ್ ಮಾಡಿದರು. ಹಾಗೆಯೇ ನಾಡಗೀತೆ, ರಾಷ್ಟ್ರಗೀತೆ ಎರಡನ್ನೂ ಕೂಡ ಹಾಡಿದ್ವಿ. ಲಾಸ್ಟು ನಾವು ಹೈಸ್ಕೂಲಲ್ಲಿದ್ದಾಗ ಹಾಡಿದ್ದು, ಅದಾದ ನಂತರ ನಾವು ಇಲ್ಲೇ ಹೇಳಿದ್ದು. ಲಾಂಗ್ ಟೈಮ್ಗೆ ಮತ್ತೆ ಇವಾಗ ರಾಷ್ಟ್ರಗೀತೆ ನಾಡಗೀತೆ ಹೇಳಿದ್ದಕ್ಕೆ ಖುಷಿ ಆಯಿತು. ಸ್ಕೂಲ್ನವ್ರ ಪೇರೆಂಟ್ಸ್ ಇಬ್ಬರು ಬರ್ಬೋದು ಅಂತ ಹೇಳಿದರು. ಏನಂತಂದರೆ ನಾವಿಬ್ಬರು ಹೋಗೋಕ್ಕಾಗಲಿಲ್ಲ, ಒಬ್ಬರೇ ಹೋಗಿದ್ವಿ. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ನಮಗೆ ಸ್ಪೋರ್ಟ್ಸಿಗೆ ಅಂತ ಕರೆದ್ರು. ಫಸ್ಟು ಅಲ್ಲಿ ಏನಂತ ಹೇಳಿದರೆ ಕ್ಲಾಸ್ ವೈಸ್ ಸ್ಪೋರ್ಟ್ಸ್ ಕೊಡ್ತಾ ಹೋದರು. ಎಲ್ಲ ಕ್ಲಾಸಿಗೂ ಒಂದೊಂದೇ ಸ್ಪೋರ್ಟ್ಸ್ ಕೊಟ್ಟಿದ್ದು. ಹಾಗಾಗಿ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಕರೆದ್ರು. ನೋಡೋಣ ಬನ್ನಿ ಯಾವ ರೀತಿ ಸ್ಪೋರ್ಟ್ಸ್ ಕೊಟ್ಟರು ಅಂತ. ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬಂದುಬಿಟ್ಟು ಒಂದು ಗ್ಲಾಸ್ಗೆ ನೀರನ್ನು ತುಂಬಿಟ್ಟು ಅದನ್ನು ತಲೆ ಮೇಲೆ ಹೊತ್ಕೊಂಡು ಹೋಗೋ ಥರ ಇತ್ತು. ಯಾರ್ಯಾರಿಗೆ ಬಿಂದಿ ಎಲ್ಲ ತಲೆ ಮೇಲೆ ಇಟ್ಕೊಂಡು ನೀರು ಹೊತ್ತಿದ್ದ ಅಭ್ಯಾಸ ಇರುತ್ತೋ ಅವರಿಗೆಲ್ಲ ಈ ಟಾಸ್ಕ್ ಅಂತೂ ಈಸಿಯಾಗಿರುತ್ತೆ. ಕೆಲವ್ರಿಗೆ ಹೋಗ್ತಿದ್ದಂಗೆ ಅರ್ಧ ಅರ್ಧಕ್ಕೆ ನೀರು ಬಿದ್ದೋಗ್ಬಿಡ್ತು. ಪರವಾಗಿಲ್ಲ, ಆದರೂ ಕೂಡ ಆದರೂ ಕೂಡ ಕೆಲವರು ಚೆನ್ನಾಗಿ ಕಂಪ್ಲೀಟ್ ಮಾಡಿದರು. ನನ್ನ ತಲೆಯಲ್ಲಾಗಿದ್ರಂತೂ ನಿಜವಾಗ್ಲೂ ಇರ್ತಿರಲಿಲ್ಲ ಬಿಡಿ, ಎರಡು ಹೆಜ್ಜೆ ಇಡೋತ್ತಿಗೆ ಬಿದ್ದೋಗಿರೋದು. ನೆಕ್ಸ್ಟು ಫಸ್ಟ್ ಸ್ಟ್ಯಾಂಡರ್ಡ್ ಪೇರೆಂಟ್ಸ್ ಅವ್ರ ಅಪ್ತಿರಿಗೆಲ್ಲ ಈ ರೀತಿ ಮಕ್ಳನ್ನ ಕಾಲ ಮೇಲೆ ನಿಲ್ಲಿಸ್ಕೊಂಡು ಕರ್ಕೊಂಡು ಹೋಗೋದಿತ್ತು. ಅದರಲ್ಲಿ ಯಾರು ಫಸ್ಟ್ ಹೋಗ್ತಾರೆ ಅವರಿಗೆ ಪ್ರೈಸ್ ಇತ್ತು. ಕೆಲವು ಮಕ್ಕಳಂತೂ ಜೋತ್ ಬೀಳ್ತಾ ಇದ್ದು ಅವ್ರ ಅಪ್ತಿರಿಗೆ. ಆದರೂ ಕೂಡ ಅವ್ರ ಅಪ್ತಿರು ಮಕ್ಳಿಗೋಸ್ಕರ, ಅವ್ರ ಖುಷಿಗೋಸ್ಕರ ಗೆಲುವಿನ ಕಡೆ ಹೆಜ್ಜೆ ಹಾಕಿದ್ರು. ಒಂದು ರೀತಿ ನೋಡೋಕೆ ಚೆನ್ನಾಗಿತ್ತು. ನೆಕ್ಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಪೇರೆಂಟ್ಸ್ಗೆಲ್ಲ ನಿಂಬೆಹಣ್ಣು ಕೊಟ್ಟರು, ಸ್ಪೂನಲ್ಲಿ ಇಟ್ಕೊಂಡು ಹೋಗೋವಂಥದ್ದು. ನೆಕ್ಸ್ಟು ಅವ್ರ ಅಪ್ತಿರಿಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಪೇರೆಂಟ್ಸ್ಗೆ ಏನಪ್ಪ ಅಂತಂದರೆ ಮಕ್ಳಿಗೆ ಬಟ್ಟೆ ಹಾಕೋ ಟಾಸ್ಕ್ ಕೊಟ್ಟಿದ್ದಾರೆ. ಮನೇಲೆಲ್ಲ ತಾಯ್ದಿರು ಮಕ್ಕಳಿಗೆ ಹೇಗೆ ರೆಡಿ ಮಾಡಿ ಕಳಿಸ್ತಾರೋ ಹಾಗೆ ಇವತ್ತಿನ ಟಾಸ್ಕ್ ಬಂದುಬಿಟ್ಟು ಅವ್ರ ಅಪ್ತಿರಿಗೆ. ಅವ್ರ ಅಪ್ಪರಿಗೆ ಅವ್ರನ್ನೆಲ್ಲ ಕಂಪ್ಲೀಟ್ ರೆಡಿ ಮಾಡಬೇಕು. ಹೇಗಪ್ಪ ಅಂತ ಹೇಳಿದರೆ ಅಲ್ಲಿ ಅವ್ರು ಇಟ್ಟಿರೋ ಬಟ್ಟೆ, ಶೂ ಮತ್ತು ಬುಕ್ಸ್ ಆ್ಯಂಡ್ ಬ್ಯಾಗ್ ಎಲ್ಲವನ್ನೂ ಕೂಡ ಅವ್ರು ಹೋಗಿ ಕಲೆಕ್ಟ್ ಮಾಡ್ಕೊಂಡು ತೊಗೊಂಬಂದು ಅದು ಒಂದೊಂದನ್ನೇ ತೊಗೊಂಬರ್ಬೇಕು, ಎಲ್ಲ ಒಂದೇ ಸಲ ತರೋವಾಗಿಲ್ಲ. ಎಲ್ಲದನ್ನು ತೊಗೊಂಬಂದು ಅವ್ರನ್ನ ರೆಡಿ ಮಾಡಿ ಅವ್ರನ್ನ ಎತ್ಕೊಂಡು ಹೋಗಿ ಅಲ್ಲಿ ಬಿಡಬೇಕು. ಹಂಗೆ ಯಾರು ಫಸ್ಟ್ ಮಾಡ್ತಾರೋ ಅವ್ರು ಇಲ್ಲಿ ವಿನ್ ಅಂತ ಇತ್ತು. ಪರವಾಗಿಲ್ಲ, ಎಲ್ಲರೂ ಕೂಡ ಫಾಸ್ಟಾಗಿ ಹೋಗ್ಬಿಟ್ಟು ಕೆಲಸ ಮಾಡ್ತಿದ್ದಾರೆ. ಅವ್ರ ಮಕ್ಕಳು ರೆಡಿ ಮಾಡೋದ್ರಲ್ಲಿ ಈಗ ನೋಡಿ ಎಷ್ಟು ಫಾಸ್ಟ್ ಇದ್ದಾರೆ ಅಂತ.
ಯಪ್ಪ, ಅವ್ರ ತಂದೆರು ಓಡಿ ಓಡಿ ಸುಸ್ತಾಗಿ ಹೋಗ್ಬಿಟ್ಟಿರ್ತಾರೆ ಇವತ್ತು. ಅದರಲ್ಲೂ ಮತ್ತೆ ಮಕ್ಕಳನ್ನ ಎತ್ಕೊಂಡು ಹೋಗೋದು ಅಂತಂದರೆ ಫುಲ್ ಸುಸ್ತಾಗಿರ್ತಾರೆ. ತಿಂದಿದ್ದು ಬೆಳಗ್ಗೆ ತಿಂಡಿ ಎಲ್ಲ ಅಲ್ಲೇ ಕರ್ಗೋಗ್ಬಿಟ್ಟಿರುತ್ತೆ ಓಡೋದ್ರಲ್ಲೇ. ನನ್ನ ಮಗ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಹರಟೆ ಹೊಡಿತಾ ಇದ್ದಾನೆ ಇವನು. ಇಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಪೇರೆಂಟ್ಸ್ಗೆ ಈಗ ಟಾಸ್ಕ್ ಇಟ್ಟಿದ್ದಾರೆ, ಪೊಟ್ಯಾಟೊ ಟಾಸ್ಕ್ ಇದು. ಆ ಪೊಟ್ಯಾಟೊನ ಕಲೆಕ್ಟ್ ಮಾಡ್ಕೊಂಬಂದು ಆ ರಿಂಗ್ಸ್ ಒಳಗಡೆ ಹಾಕಬೇಕಾಗಿತ್ತು. ಹೀಗೆ ಒಂದೊಂದನೇ ಒಂದೊಂದನೇ ಕಲೆಕ್ಟ್ ಮಾಡ್ಕೊಂಬಂದು ಆ ರಿಂಗ್ಸ್ ಒಳಗಡೆ ಹಾಕಬೇಕು. ಆ ಟಾಸ್ಕ್ ಕಂಪ್ಲೀಟ್ ಆದ ನಂತರ ಈ ರೀತಿ ಇನ್ನೊಂದು ಟಾಸ್ಕ್ ಕೊಟ್ಟರು ಥರ್ಡ್ ಸ್ಟ್ಯಾಂಡರ್ಡ್ ಫಾದರ್ಸ್ಗೆ. ಆ ಬಲೂನ್ಸ್ ಅಂತೂ ನಿಲ್ತಲೇ ಇರಲಿಲ್ಲ, ಗಾಳಿಗೆ ಹಾರೋಗ್ತಾ ಇದ್ದು. ಈ ರೀತಿ ಟಾಸ್ಕ್ ಕೊಟ್ಬಿಟ್ರು. ಇದು ತುಂಬ ಕಷ್ಟನೇ ಹೌದು, ಆ ಬಲೂನ್ಸ್ ಆ ಗ್ರಿಪ್ ಸಿಗ್ತಿರಲಿಲ್ಲ, ಜಾರೋಗ್ತಾ ಇತ್ತು. ಹಾಗೂ ಕೂಡ ಟ್ರೈ ಮಾಡ್ತಿದ್ದಾರೆ. ನಾವು ಗೆಲ್ತೀವೋ ಬಿಡ್ತೀವೋ ಹೋಗ್ಲಿ, ಒಂದಿಷ್ಟು ಟ್ರೈ ಮಾಡೋದೇ ಖುಷಿ ಅಲ್ವಾ. ಆಲ್ಮೋಸ್ಟ್ ಅರ್ಧಕ್ಕೆ ಹೋಗೋತ್ತಿಗೆ ಒಂದಿಷ್ಟು ಜನಕ್ಕೆ ಬಲೂನ್ಸ್ ಎಲ್ಲ ಹಾರೋಗ್ತಾ ಇದ್ದಾವೆ. ಫೈನಲಿ ಇಬ್ಬರಷ್ಟೇ ಉಳ್ಕೊಂಡಿದ್ದಾರೆ. ಅದರಲ್ಲೂ ಒಬ್ಬರು ಮಾತ್ರ ಕಂಪ್ಲೀಟ್ ಮಾಡೋಕ್ಕಾಯ್ತು. ಒಂದು ಗೇಮ್ ಚೆನ್ನಾಗಿತ್ತು ಇದು ಒಂದು ರೀತಿ. ಗೇಮ್ಸ್ ಏನೋ ನೋಡೋಕೆ ಚೆನ್ನಾಗಿದ್ದಾವೆ, ಆದರೆ ಈ ಬಿಸಿಲು ಸಖತ್ತು ಬಿಸಿಲಿತ್ತು, ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ನೆಕ್ಸ್ಟ್ ಗೇಮ್ ಕೊಟ್ರಪ್ಪ ಬಕೆಟ್ ಗೇಮು. ಅಲ್ಲಿ ಹುಡುಕ್ಬಿಟ್ಟು ಪೇರೆಂಟ್ಸು ಆ ಬಕೆಟ್ ಒಳಗಡೆ ಬಾಲ್ ಹಾಕೋದಿತ್ತು. ಮೂರು ಬಾಲ್ ಕೊಟ್ಟಿರ್ತಾರೆ, ಅದರಲ್ಲಿ ಒಂದಾದರೂ ಅಥವಾ ಎರಡಾದರೂ ಅಲ್ಲಿ ಇರಬೇಕು. ಆದರೆ ಆಲ್ಮೋಸ್ಟ್ ಆ ಗಾಳಿ ಇದ್ದರಿಂದ ಬಾಲ್ಸ್ ಪ್ಲಾಸ್ಟಿಕ್ ಆಗಿದ್ದರಿಂದ ಎಲ್ಲ ಹೋಗ್ತಾ ಇದ್ದು. ಒಂದಿಷ್ಟು ಜನ ಕಂಪ್ಲೀಟ್ ಮಾಡಿಕೊಂಡ್ರು ಕೂಡ ಟಾಸ್ಕನ್ನು. ನೆಕ್ಸ್ಟು ನಾನು ಬಂದೆ. ಯಪ್ಪ, ನನಗೆ ಮೊದಲೇ ಗೇಮು ಅಂತಂದರೆ ಆಗಲ್ಲ. ಏನೋ ನನ್ನ ಮಗನ ಕಾಟಕ್ಕೆ ಅವ್ನ ಖುಷಿಗೋಸ್ಕರ ಹೋದೆ ನಾನು. ಹಂಗೂ ಏನೋ ಟ್ರೈ ಮಾಡೋಣ ಅಂತ ನಾನು ಫಸ್ಟ್ ರೌಂಡೇ ನಿಂತ್ಕೊಳ್ಳಿಲ್ಲ. ಯಾಕೆ ಅಂತಂದರೆ ಯಾಕೆ ಬೇಕು, ಯಾರು ಮಾಡಿದ್ದು ನೋಡಿಬಿಟ್ಟು ಆಮೇಲೆ ಮಾಡಿದ್ರಾಯ್ತು ಅಂತ ಹಿಂದೆ ನಿಂತ್ಕೊಂಡೆ ನಾನು.
ಆದರೆ ನೆಕ್ಸ್ಟ್ ರೌಂಡಿಗೆ ಬಂದೆ. ಬಂದವಳು ನನಗೆ ಟೆನ್ಷನ್ನು, ಆ ಟೆನ್ಷನಿಗೆ ಕಾಲೆಲ್ಲ ನಡುಗ್ತಾ ಇರ್ತವೆ. ಅದಕ್ಕೆ ಕೂಲಾಗಿರಬೇಕು ಅಂತ ಕೂಲಾಗಿ ನಿಂತಿದ್ದೀನಿ. ಅವರು ಒಂದು ಎರಡು ವಿಸಲ್ ಹೇಳೋಕ್ಕಿಂತ ಮುಂಚೆನೇ ಇಬ್ಬರು ಓಡೋಗ್ಬಿಟ್ರು. ನಾನೆಲ್ಲ ಕೆಲಸ ಮಾಡ್ತೀನೋ ಅಂತ ಸುಮ್ಮನೆ ನಿಂತಿದ್ದೀನಿ. ಆದರೆ ಒಂದು ಎರಡು ಮೂರು ಹೇಳಿ ವಿಸಿಲ್ ಕೊಟ್ಟರು ಕೂಡ ಓಡಿಲ್ಲ ನಾನು. ಆಮೇಲೆ ಅದು ವಿಸಿಲ್ ಆಯಿತು ಅನ್ನೋದು ರಿಯಲೈಸ್ ಆದಮೇಲೆ ಓಡಿದೆ. ಬಟ್ ಅಲ್ಲಿ ಸ್ಪೀಡ್ ಮಾಡಿದೆ, ಆದರೂ ಕೂಡ ಆಗಲಿಲ್ಲ. ಎಷ್ಟು ಮಿಸ್ಸು, ಇನ್ನೊಬ್ಬರು ಎಷ್ಟು ಒಂದು ಸೆಕೆಂಡಲ್ಲಿ ಮೂವ್ ಆಗಿಬಿಟ್ರು ಅಷ್ಟೇ. ನಾನು ಅಂದ್ಕೊಂಡೆ ಆಮೇಲೆ ಬಂದು, ಅಯ್ಯೋ ನಾನು ಇಲ್ಲಿ ಬೇಗ ಮೂವ್ ಆಗಿದ್ದರೆ ನಾನು ಒಂದು ಸೆಕೆಂಡ್ ಆದರೂ ಬರ್ತಿದ್ನೇನೋ, ನಾನೆಂತ ತಪ್ಪು ಮಾಡಿಬಿಟ್ಟೆ ಅಂತ ಆಮೇಲೆ ಅನ್ನಿಸ್ತು ನನಗೆ. ಹೋಗಲಿ ಬಿಡಿ, ಇನ್ನು ಅಷ್ಟು ಪ್ರಯತ್ನ ಮಾಡಿದ್ದೀನಲ್ಲ ಅದೇ ದೊಡ್ಡದು ಅಂತ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡೆ ನನಗೆ ನಾನೇ ಕೊನೆಗೂ. ನೆಕ್ಸ್ಟ್ ಇಲ್ಲಿ ಫಾದರ್ಸ್ಗೆ ಗೋಣಿಚೀಲ ಟಾಸ್ಕ್ ಕೊಟ್ಟಿದ್ದಾರೆ. ಹಬ್ಬ, ಅವರಂತೂ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಆ ರೀತಿ ಜಂಪ್ ಮಾಡಿರೋದನ್ನೇ ನೋಡಿರಲಿಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿ ಅವ್ರು ಟಾಸ್ಕ್ ಮಾಡಿದರು, ಚೆನ್ನಾಗಿ ಆಟ ಆಡಿದ್ದಾರೆ ಬಿಡಿ. ಅಷ್ಟು ಲೆಂತಿಯಾಗಿ ಜಂಪ್ ಮಾಡಿದ್ರಲ್ಲ, ಗ್ರೇಟು. ಅಲ್ಲಿಂದ ಬಂದೆ. ಟಾಸ್ಕ್ ಅಂತೂ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಗೆದ್ದಕ್ಕಾಗಲಿಲ್ಲ. ಆ ಬಿಸಿಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಮುಖ ಎಲ್ಲ ಒಂದು ರೀತಿ ಟ್ಯಾನ್ ಆಗೋಗ್ಬಿಟ್ಟಿತ್ತು. ಮನೆಗೆ ಬಂದುಬಿಟ್ಟು ಅದಕ್ಕೆ ನಿಂಬೆಹಣ್ಣು ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ಈ ಬಿಸಿಲಾಗ ಹೋಗಿ ಬಂದಾಗ ಮುಖ ಟ್ಯಾನ್ ಆಗಿದ್ದರೆ ನಿಂಬೆಹಣ್ಣು ಅಪ್ಲೈ ಮಾಡಿದರೆ ಒಂದಿಷ್ಟು ಮುಖ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ನಿಂಬೆಹಣ್ಣು ಹಚ್ತಾ ಇದ್ದೀನಿ. ಮತ್ತು ನಿಂಬೆಹಣ್ಣು ಹಚ್ಚೋದ್ರಿಂದ ಫೇಸ್ಗೂ ಕೂಡ ಒಳ್ಳೆಯದು. ಫೇಸಲ್ಲಿರೋ ಒಂದು ರೀತಿಯ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಒಂದು ರೀತಿ ರಿಮೂವ್ ಆಗುತ್ತೆ. ನೀವು ಬೇಕಿದ್ರೆ ಅಪ್ಲೈ ಮಾಡಿ ನೋಡಿ, ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ನಂದು ಡ್ರೈ ಸ್ಕಿನ್, ನಾನು ವಾರಕ್ಕೊಂದು ಎರಡು ಸಲ ಆದರೂ ಈ ರೀತಿ ನಿಂಬೆಹಣ್ಣು ಅಪ್ಲೈ ಮಾಡ್ತೀನಿ, ಚೆನ್ನಾಗಿರುತ್ತೆ ಸ್ಕಿನ್ನು. ಇದನ್ನು ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಅದಾದ ನಂತರ ತಣ್ಣೀರಲ್ಲಿ ವಾಶ್ ಮಾಡ್ತೀನಿ ನಾನು. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಬಾಯ್.